ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ KARUNADA NANI. ದೂರದ ಬೆಟ್ಟ ನುಣ್ಣಗೆ ಅಂತಾರೆ, ಆದರೆ ಇಲ್ಲಿ ದೂರದ ದ್ವೀಪ ಕಣ್ಮನ ತಣಿಸುವುದು ತಣ್ಣಗೆ ಇಲ್ಲಿ. ಹೌದು ಸ್ನೇಹಿತರೆ, ನಾವು ಈ ಜೀವರಕ್ಷಕ ಜಾಕೆಟ್ ಹಾಕ್ಕೊಂಡು ಕುಣ್ಕೊಂಡು ವಯಸ್ಸು ಆಗಿರೋರು, ಮಕ್ಕಳು, ಮದುವೆ ಆಗಿರೋರು, ಹುಡುಗರು ಎಲ್ಲರೂ ಹೋಗ್ತಾ ಇರೋದು ಈ ದೋಣಿನಲ್ಲಿ malpe ಹತ್ರ ಇರೋ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ. ನೀವು ದೂರದಲ್ಲಿ ನೋಡ್ತಾ ಇರೋ ಈ ಸ್ಥಳವೇ ಸೆಂಟ್ ಮೇರೀಸ್ ದ್ವೀಪ. ಈ ದ್ವೀಪ ತಲುಪಲು ಎರಡು ರೀತಿಯಾದ ದೋಣಿಯನ್ನು ಬದಲಿಸಬೇಕಾಗತ್ತೆ. ನಾವಂತೂ ಜಾಗರೂಕತೆಯಿಂದ ಆ ದೋಣಿಯಿಂದ ಈ ದೋಣಿಗೆ ಇಳಿದು ಬಂದು ನಿಂತ್ಕೊಂಡು ಸಮುದ್ರನ ನೋಡಿಕೊಂಡು ಆನಂದವಾಗಿ ನಿಂತ್ಕೊಂಡ್ವಿ. ನಾವು ದೋಣಿ ಇಳಿದ ನಂತರ ಅಲೆಗಳು ಬನ್ನಿ ಬನ್ನಿ ಈ ಕಡೆಗೆ ಎಂದು ಈ ರೀತಿಯಾಗಿ ನಮ್ಮನ್ನು ಸ್ವಾಗತ ಮಾಡ್ತು. ನೀವು ಗಮನಿಸ್ಬೋದು, ವಯಸ್ಸಿನ ಮಿತಿ ಅಥವಾ ಈ ವಯಸ್ಸಿನವರೇ ಅಂತ ಏನೂ ಇಲ್ಲ, ಎಲ್ಲರೂ ಬರ್ಬೋದು. ಇಳಿದ ಕೂಡಲೇ ನಮಗೆ ಕಾಣಕ್ಕೆ ಸಿಗುತ್ತೆ ಈ ವಿಶೇಷ ರೂಪದ ಕಲ್ಲುಗಳು. ಇದ್ರ ಬಗ್ಗೆ ನಾನು ನಂತರ ನಿಮಗೆ ಹೇಳ್ತೇನೆ. ಇದೇ ಮುಖ್ಯ ದ್ವಾರ. ಬಿಳಿಯ ಮರಳಿನ ತೀರ, ಸ್ವಚ್ಛ ಪ್ಲಾಸ್ಟಿಕ್ ಮುಕ್ತ ಪರಿಸರ. ಹೆಜ್ಜೆ ಹಾಕಬೇಕು ಸರಸರ, ಏಕೆಂದರೆ ನಮಗೆ ಇಲ್ಲಿ ಒಂದು ಗಂಟೆ ಅಷ್ಟೇ ಸಮಯ ಸಿಗುವುದು ತಿರುಗಾಡಲಿಕ್ಕೆ. ಈ ದ್ವೀಪದಲ್ಲಿ ಪ್ರವಾಸಿಗರ ಅನುಕೂಲಕ್ಕೆ ಮತ್ತು ಆಕರ್ಷಣೆಗಾಗಿ ಕೆಲವೊಂದು ವೈಶಿಷ್ಟ್ಯಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮಂಟಪ, ಪೈಪಿಲ್ಲದೆ ನಲ್ಲಿಯಲ್ಲಿ ನೀರು ಬರುತ್ತಿರುವಂಥ ಈ ಆಕೃತಿ, ಇದನ್ನೆಲ್ಲ ತುಂಬ ಆಕರ್ಷಣೀಯವಾಗಿ ಮಾಡಿದ್ದಾರೆ. ಮತ್ತು ಫೋಟೋ ಪ್ರಿಯರಿಗೆ ಉತ್ತಮವಾದಂಥ ಸ್ಥಳ ಇದಾಗಿದೆ.
ಇಲ್ಲಿ ನಾವು ಏನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಾನು ಮತ್ತು ನನ್ನವಳು ಕನ್ನಡತಿ ಫೋಟೋ ತಗೊಂಡ್ವಿ. ಮತ್ತು ಈ ದ್ವೀಪಕ್ಕೆ ತೆಂಗಿನ ಮರದ ದ್ವೀಪ ಅಂತಲೂ ಕೂಡ ಕರೀತಾರೆ. ನೀಲಿ ಆಕಾಶ, ನೀಲಿ ಸಾಗರ, ಗೆರೆ ಹಾಕಿ ಬೇರ್ಪಡಿಸಿರುವಂತೆ ಕಾಣುವ ನೋಟ, ಸ್ವಚ್ಛ ಪರಿಸರ ಕಣ್ಮನಗಳ ಸೆರೆ ಮಾಡಿಟ್ಟುಕೊಳ್ಳುತ್ತೆ, ನಮ್ಮನ್ನ ಮಂತ್ರಮುಗ್ಧರನ್ನಾಗಿ ಮಾಡಿಸುತ್ತೆ ಈ ಸುಂದರವಾದ ಪುಟ್ಟ ದ್ವೀಪ. ಕಳೆದ ಎರಡು ಮೂರು ವರ್ಷದ ಹಿಂದೆ ನಾವು ಈ ಕಲ್ ಮೇಲೆ ತೀರದಲ್ಲಿ ಆಟವಾಡ್ತಾ ಇದ್ವಿ. ಆದರೆ ನಡೆದ ಕೆಲವು ಅವಘಡಗಳಿಂದ ಈಗ ಯಾರಿಗೂ ಈ ದ್ವೀಪದಲ್ಲಿ ಎಲ್ಲೆಂದರಲ್ಲಿ ಆಡಲಿಕ್ಕೆ ಹೋಗಲಿಕ್ಕೆ ಅವಕಾಶ ನಿರ್ಬಂಧಿಸಲಾಗಿದೆ. ಎರಡು ಸ್ಥಳದಲ್ಲಿ ಮಾತ್ರ ಹೊರತುಪಡಿಸಿ ದೋಣಿ ಇಳಿದ ಪೂರ್ವ ಭಾಗ ಮತ್ತು ಪಶ್ಚಿಮ ಭಾಗ ಅಲ್ಲಿ ಮಾತ್ರನೇ ಒಬ್ಬರು ಗಾರ್ಡ್ ಇರ್ತಾರೆ. ಆ ತೀರದಲ್ಲಿ ಮಾತ್ರ ಆಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹದಿನಾಲ್ಕು ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಯುರೋಪಿಯನ್ ಪರಿಶೋಧಕ ಈ ದ್ವೀಪಕ್ಕೆ ಹೆಜ್ಜೆ ಇಟ್ಟ ಪ್ರಥಮ ವ್ಯಕ್ತಿ ಆಗಿರ್ತಾನೆ. ಇಲ್ಲಿ ಬಂದು ಒಂದು ಶಿಲುಬೆನ ಇಟ್ಟು ತಾಯಿ ಮೇರಿಗಾಗಿ ಸಮರ್ಪಿಸಿದ ಸ್ಥಳ. ಪೋರ್ಚುಗೀಸ್ನಲ್ಲಿ ಓ ಪೆದ್ರಾವೋ ಡಿ ಸಂತ ಮರಿಯಾ ಅಂತ ಈ ಸ್ಥಳವನ್ನ ಗುರುತಿಸಿರ್ತಾನೆ. ಈ ಸ್ಥಳವು ಸಾವಿರಾರು ವರ್ಷಗಳ ಹಿಂದೆ ಆದ ಜ್ವಾಲಾಮುಖಿಯ ಕ್ರಿಯೆಯಿಂದಾದ ದ್ವೀಪ ಇದಾಗಿದೆ. ನೋಡಿ ನೋಡಿ ಜನರೇ, ನೋಡಿ ನೋಡಿ, ತುಂಬ ಸಣ್ಣ ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಲ್ಲಿ. ನಿಮಗೆ ಮೊದಲೇ ಹೇಳಿದಂತೆ ಈ ಸ್ಥಳ ಈಜಾಡೋದಕ್ಕಾಗಲಿ ಆಟ ಆಡೋದಕ್ಕಾಗಲಿ ತುಂಬ ಅಪಾಯಕಾರಿ ಸ್ಥಳ ಇದಾಗಿದೆ ಅಂತ. ಯಾರಾದರೂ ಇಲ್ಲಿ ಉಲ್ಲಂಘಿಸಿದ್ರೆ ಅವ್ರಿಗೆ ದಂಡನ ಕೂಡ ಹಾಕ್ತಾರೆ. ಮತ್ತು ಈ ದ್ವೀಪ ಬಂದು ಐನೂರು ಮೀಟರ್ ಉದ್ದ, ನೂರು ಮೀಟರ್ ಅಗಲ ಇದೆ. ತುಂಬ ಚಿಕ್ಕದಾದಂಥ ದ್ವೀಪ ಇದು.
ಈ ದ್ವೀಪದಲ್ಲಿ ಕಾಣ್ತಿರುವ ಸ್ತಂಭಾಕಾರದ ಕಲ್ಲುಗಳು ಬಸಾಲ್ಟಿಕ್ ಲಾವಾ ರಸದಿಂದುಂಟಾದ ರೂಪ. ಇದು ಡೆಕ್ಕನ್ ಟ್ರಾಪ್ಸ್ನ ಬಹುಮುಖದ ಬಹುಭುಜಾಕೃತಿಯ ಕಾಲಂ ಅಥವಾ ಕಂಬ ಎಂತಲೂ ಸ್ತಂಭಾಕಾರದ ಕೀಲು ಎಂತಲೂ ಈ ಬಂಡೆಗಳನ್ನ ಕರೀತಾರೆ. ಈ ಕಲ್ಲುಗಳು ನಮ್ಮ ಭಾರತ ದೇಶದಲ್ಲಿರುವ ಕಲ್ಲಿನ ರೀತಿಯಲ್ಲಿ ಇಲ್ಲ, ಆದರೆ ಮಡಗಾಸ್ಕರ್ ಆ ಒಂದು ದೇಶಕ್ಕೆ ಈ ದ್ವೀಪಕ್ಕೂ ನಂಟಿದೆ. ಯಾಕೆಂದರೆ ಈ ದ್ವೀಪವನ್ನು ಮಡಗಾಸ್ಕರ್ನ ಒಂದು ತುಂಡು ಅಂತಲೂ ಕೂಡ ನಾವು ಹೇಳ್ಬೋದು, ಆದರೆ ಇದು ನಮ್ಮದು. ಮಡ್ಗಾಸ್ಕರ್ನಲ್ಲೂ ಕೂಡ ಇದೇ ರೀತಿಯಾದಂಥ ಕಲ್ಲುಗಳನ್ನ ನಾವು ನೋಡ್ಬೋದಾಗಿದೆ. ಏಕಶಿಲೆ ಬಂಡೆಗಳು, ಬಿಳಿ ಮರಳು ಈ ದ್ವೀಪದ ರಚನೆ ಬಸಾಲ್ಟ ಶಿಲಾ ರಚನೆಯಲ್ಲಿ ಪ್ರಮುಖವಾಗಿದೆ. ಇದು ದ್ವೀಪದ ಮೂಲಕ ಹರಡಿರುವ ವೈಶಿಷ್ಟ್ಯ ಸಂಯೋಜನೆವಾಗಿದೆ. ಮತ್ತು ಇದು ಕಡಲ ತೀರದ ನಾಟಕೀಯ ದೃಶ್ಯ ನೋಟವನ್ನು ನೀಡುವಂಥದ್ದಾಗಿದೆ. ಈ ರೀತಿಯಾದ ಕಲ್ಲಿನ ರಚನೆ ಪ್ರಪಂಚದ ಅಪರೂಪ, ಆದರೆ ಇಲ್ಲಿ ಹೆಚ್ಚು ಕಂಡುಬರುತ್ತೆ ನಮಗೆ. ನಾವು ದೋಣಿ ಇಳಿದ ಪೂರ್ವ ಭಾಗದಲ್ಲಿ ವರ್ಜಿನ್ ಮರಳು, ಬಿಳಿ ಮರಳನ್ನ ನಾವು ಹೆಚ್ಚು ನೋಡ್ತೇವೆ. ಆದರೆ ಪಶ್ಚಿಮ ಭಾಗದಲ್ಲಿ ಬರೀ ಈ ಸೀಶೆಲ್ ಅದರಿಂದ ತುಂಬಿರುವ ಒಂದು ವಿಶೇಷ ರೀತಿಯಾದಂಥ ಕಡಲು ತೀರ ನಮಗೆ ಈ ಪಶ್ಚಿಮ ಭಾಗದಲ್ಲಿ ಕಾಣಸಿಗುತ್ತೆ ಸ್ನೇಹಿತರೆ. ಇದನ್ನ ಸೀ ಶೆಲ್ ಬೆಡ್ ಅಥವಾ ಚಿಪ್ಪಿನ ಹಾಸಿಗೆ ಅಂತಲೂ ಕೂಡ ನಾವು ಕರಿಬೋದು. ಬರೀ ಚಿಪ್ಪಿನಿಂದ ತುಂಬಿರುವಂಥ ತೀರ ಈ ಪಶ್ಚಿಮ ಭಾಗದಲ್ಲಿ ನಾವು ತುಂಬ ಕಾಣಸಿಗುತ್ತೆ.
ನಮಗೆ ಈ ದ್ವೀಪಕ್ಕೆ ಬರಲು ದೋಣಿ ಸಮಯ ಬಂದು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದೂವರೆ ತನಕ ಮಾತ್ರ ಇರುತ್ತೆ. ಇದು ಬಂದು malpe ಬೀಚಿಂದ ಸೀವಾಕ್ ಭಾಗದಿಂದ ಒಂದು ಆರು ಕಿಲೋಮೀಟರ್ ದೂರದಲ್ಲಿ ಈ ದ್ವೀಪ ಇದೆ. ಈ ಕಲ್ಲಿನ ಆಕೃತಿಗಳನ್ನ ನೋಡ್ತಾ ಇದ್ರೆ ಯಾರೋ ಬಂದು ಜೋಡಿಸಿಟ್ಟಿ ಹೋಗಿದ್ದಾರೇನೋ ಅನ್ನೋ ರೀತಿನಲ್ಲಿ ನಮ್ಮನ್ನೆಲ್ಲ ಒಂಥರ ಆಶ್ಚರ್ಯವಾಗಿ ನೋಡೋ ರೀತಿಯಲ್ಲಿ ಈ ಸ್ಥಳ ನಮಗೆ ಮಾಡುತ್ತೆ. ಸ್ನೇಹಿತರೆ, ಅಂದ್ಕೊಳ್ತೀನಿ ನೀವು ಸಂತೋಷ ಪಡ್ತಾ ಇದ್ದಾರೆ ಈ ವಿಡಿಯೋ ಮೂಲಕವಾಗಿ. ನೀವೇನಾದರೂ ಇಲ್ಲಿ ಭೇಟಿ ನೀಡಿದರೆ ಕಮೆಂಟ್ ಮೂಲಕವಾಗಿ ನಿಮ್ಮ ಅನುಭವವನ್ನು ಕೂಡ ಹಂಚ್ಕೊಳ್ಳಿ. ಈ ದ್ವೀಪವನ್ನು ಶಾಂತಿ ಮತ್ತು ನೈಸರ್ಗಿಕ ಸೌಂದರ್ಯದ ಅಭಯಾರಣ್ಯ ಅಂತಲೂ, ಅರಬ್ಬಿ ಸಮುದ್ರದ ಕರ್ನಾಟಕದ ಕರಾವಳಿಯಲ್ಲಿರುವ ಸುಂದರ ದ್ವೀಪ ಎಂತಲೂ ಇದನ್ನು ಕರೆಯಲ್ಪಡ್ತಾರೆ. ಸ್ನೇಹಿತರೆ, ಇಲ್ಲಿ ಒಂದೆರಡು ಅಂಗಡಿ ಸಹ ಇದೆ. ಟೋಪಿ, ಮನೆಗೆ ಸೀಶಲ್ ತೋರಣ, ಸೀಶಲ್ ವಸ್ತುಗಳು, ಸರ, ಮುತ್ತಿನ ಸರ, ಇನ್ನು ಅನೇಕ ವಸ್ತುಗಳು ಇಲ್ಲಿ ಮಾರಾಟ ಮಾಡ್ತಾರೆ. ಹೆಣ್ಮಕ್ಳಿಗೆ ಎಲ್ಲಿ ನೋಡಿದ್ರೂ ಸಹ ಅವ್ರಿಗೆ ಏನಾದರೂ ತಗೊಳಕ್ಕೆ ಒಂದಿರುತ್ತೆ.
ಮತ್ತು ಇಲ್ಲಿ ಒಂದು ಚಾಟ್ಸ್ ಅಂಗಡಿನೂ ಕೂಡ ಇದೆ. ಇಲ್ಲಿ ಹಣ್ಣಿನ ರಸ, ಚಾಟ್ಸು, ಹಣ್ಣುಗಳು, ನೀರು, ಸ್ನ್ಯಾಕ್ಸು ಇತ್ಯಾದಿ ಇಲ್ಲಿ ತಿನ್ನೋದಕ್ಕೆ ಸ್ವಲ್ಪ ಸಿಗುತ್ತೆ. ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ಕೆಲಸ ಮಾಡ್ತಾ ಇರೋರು ಸ್ವಚ್ಛತೆಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಕೈಯಲ್ಲಿ ಗ್ಲೌಸ್ ಎಲ್ಲ ಹಾಕ್ಕೊಂಡು, ತಲೆಗೆಲ್ಲ ಆ ಟೋಪಿಯನ್ನು ಕೂಡ ಹಾಕ್ಕೊಂಡು ಇಲ್ಲಿ ಸ್ವಚ್ಛತೆಗೆ ತುಂಬ ಗಮನ ಕೊಟ್ಟಿದ್ದಾರೆ. ಇದು ನಾವು ದೋಣಿ ಇಳಿದ ಪೂರ್ವ ಭಾಗ, ಬಿಳಿ ಮರಳಿನ ತೀರ. ನಮ್ಮನ್ನ ವಾಪಸ್ ಕರೆದೊಯ್ಯಲು ದೋಣಿ ಬಂತು. ಇದಾಗಿತ್ತು ಸೆಂಟ್ ಮೇರಿಸ್ ದ್ವೀಪದ ಮಾಹಿತಿ. malpe ಕಡೆಗೆ ದೋಣಿ ಪ್ರಯಾಣ ಶುರು ಆಯಿತು. ಎಲ್ಲರೂ ಪಟ ಪಟ ಅಂತ ದೋಣಿ ಹತ್ತಿ ನಾವು ಹಿಂತಿರುಗೋದಕ್ಕೆ ಸಿದ್ಧ ಆದ್ವಿ. ನೋಡಿ, ಇವರೇ ನಮ್ಮ ದೋಣಿಯ ನಾವಿಕ ಮತ್ತು ಎಂ ಜೆ ಮ್ಯೂಸಿಕ್ ಜಾಕಿ. ಆ ದೂರದಲ್ಲಿ ಕಾಣ್ತಾ ಇರೋದೇ malpe beach. ನಾವು ಅಲ್ಲಿಗೆ ಹೋಗ್ಬೇಕಾಗಿರೋದೀಗ. ಹಾ, ಇಲ್ಲಿ ನೋಡಿ, ಅತಿ ಉತ್ಸಾಹ ತುಂಬಿದ ಪ್ರವಾಸಿಗರ ಇನ್ನೊಂದು ಗುಂಪಿನ ದೋಣಿ ಇದು. ಇವರು ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋಗ್ತಾ ಇದ್ದಾರೆ ತುಂಬ ಉತ್ಸಾಹವಾಗಿ. ಸಮಯ ಓದದ್ದೇ ಗೊತ್ತಾಗ್ಲಿಲ್ಲ. ದ್ವೀಪ ಬಿಟ್ಟು ಬಂದ್ವಿ, ಆದರೆ ನೆನಪನ್ನ ಹೊತ್ತೊಯ್ತಾ ಇದ್ದೀವಿ. ವಾಹನ ಚಲಾಯಿಸುವಾಗ ಮೊಬೈಲ್ ಉಪಯೋಗಿಸಬೇಡಿ, ದೋಣಿ ನಡೆಸುವಾಗ ಓಕೆ. <laughs> ಈ ನೀಲಿ ಸಾಗರ ನಯನ ಮನೋಹರ. ಇದನ್ನ ಸೀವಾಕ್ ಅಂತಾರೆ.
ನಾವು ತಲುಪಿದ್ವು malpe beach ಹತ್ರ, ಸೀವಾಕ್ ಹತ್ರ. ಎಲ್ಲಿ ದೋಣಿ ಹತ್ತಿದ್ವು ಅಲ್ಲೇನೆ. ಇಲ್ಲಿ ಒಳ್ಳೊಳ್ಳೆ ಅಂಗಡಿಗಳು ಕೂಡ ಇದ್ದಾವೆ. Ice cream, chaats, juice, cool drinks, ಟೋಪಿಗಳು, ಆಟ ಸಾಮಾನು ಮತ್ತು ಇತ್ಯಾದಿಗಳು ಇಲ್ಲಿ ಸಿಗುತ್ತೆ. ಅಲ್ಲಿಂದ ಸುಸ್ತಾಗಿ ಬಂದರೆ ಇಲ್ಲಿ ಎಲ್ಲ ಕುಡಿದು ತಿಂದು ಖುಷಿ ಪಡ್ಬೋದು. ಮತ್ತು ಈ ಸೀವಾಕ್ ಹತ್ರ ಒಂದು ವಿಶೇಷ ಏನಂದರೆ, ಇಲ್ಲೊಂದು ಪುಟ್ಟ ಉದ್ಯಾನವನ ಇದೆ. ಇಲ್ಲಿ ಅನೇಕ ರೀತಿಯಾದ ಆಕೃತಿಗಳು ಇದ್ದಾವೆ. ಜಾರಬಂಡಿ ಮತ್ತು ಮೀನು, ಬೆಕ್ಕು, ಆಮೆ, ದೋಣಿನ ತೀರಕ್ಕೆ ತರುತ್ತಿರುವ ಬೆಸ್ತರ ಆಕೃತಿ ತುಂಬ ಆಕರ್ಷಣೀಯವಾಗಿದೆ. ಒಳ್ಳೆ ಫೋಟೋಗಳನ್ನ ತಗೋಬೋದು ಈ ಜಾಗದಲ್ಲಿ, ತುಂಬ ಚೆನ್ನಾಗಿದೆ.
ಇದಾಗಿತ್ತು ಸ್ನೇಹಿತರೆ ಸೆಂಟ್ ಮೇರೀಸ್ ಐಲ್ಯಾಂಡ್ನ ವಿಡಿಯೋ. ಮುಂದೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಿಮ್ಮ ಪ್ರೋತ್ಸಾಹ ಉತ್ತೇಜನ ನಿರಂತರವಾಗಿರಲಿ. ನಮಸ್ಕಾರ, ನಿಮ್ಮ KARUNADA NANI.